ನಮಸ್ತೆ ಫ್ರೆಂಡ್ಸ್, ಈಗಿನ ಚಿನ್ನದ ರೇಟ್ ಎಷ್ಟಾಗಿದೆ, ಏನಾಗಿದೆ ಅನ್ನೋದನ್ನು ನಾನು ನಿಮಗೆ ಒಂದು ಕುತೂಹಲಕರ ಮಾಹಿತಿಯನ್ನು ತಿಳಿಸಿಕೊಡೋಕ್ಕೆ ಅಂತ ಬಂದಿದ್ದೀನಿ. ಚಿನ್ನದ ರೇಟ್ ತುಂಬಾ ಕಡಿಮೆ ಆಗ್ತಾ ಇದೆ, ನೋಡಬಹುದು. ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಹಾಗೆ ಅದರಲ್ಲಿ 16,000ವರೆಗೂ ಇತ್ತು 24 ಕ್ಯಾರೆಟ್ 10 ಗ್ರಾಮಿಗೆ. ಆದರೆ ಈ ದಿನ ಬರೋಬ್ಬರಿ 8,000 ರೂಪಾಯಿ ಕಡಿಮೆ ಆಗಿದೆ. ಹೌದು ಫ್ರೆಂಡ್ಸ್, ಯಾಕೆ ಹೇಗಾಯಿತು ಅನ್ನೋದು, ನೀವು ಹೀಗೆ ಕೊಳ್ಳಬೇಕಾ ಬೇಡ ಅನ್ನೋ ಮಾಹಿತಿ ಕೂಡ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ನನ್ನ ಚಾನಲ್ನ ಬೆಳೆಸಿ. ಸೊ ಫ್ರೆಂಡ್ಸ್, ತುಂಬಾ ತುಂಬಾ ಡೌನ್ಗೆ ಹೋಗ್ತಾ ಇದೆ ಚಿನ್ನದ ದರ. ಹಾಗೆ ಹೋಗಿ 1 ಲಕ್ಷಕ್ಕೆ ನಿಲ್ಲುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೌದು ಫ್ರೆಂಡ್ಸು, 1 ಲಕ್ಷಕ್ಕೆ ಚಿನ್ನದ ದರ ನಿಲ್ಲುತ್ತೆ. 24 ಕ್ಯಾರೆಟೇ 10 ಗ್ರಾಮಿಗೆ 1 ಲಕ್ಷಕ್ಕೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೀವು ಅಲ್ಲಿವರೆಗೂ ವೇಟ್ ಮಾಡಿ, ಗ್ಯಾರಂಟಿ ಆಗೇ ಆಗುತ್ತೆ. ಈಗ 13,000 ರೂಪಾಯಿ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ನಲ್ವ, ಹೇಗೆ ಯಾವ ಕ್ಯಾರೆಟಿಗೆ 13,000 ರೂಪಾಯಿ ಆಗಿದೆ ಅಂತ ಹೇಳಿ ಹೇಳೋದಾದರೆ, ಹೌದು ಫ್ರೆಂಡ್ಸ್, 22 ಕ್ಯಾರೆಟ್ ಚಿನ್ನಕ್ಕೆ 13,000 ಚಿಲ್ಲರೆ ರೂಪಾಯಿಗಳು ಇದೆ ಒಂದು 1 ಗ್ರಾಮಿಗೆ. ಸೊ ನಾವು 1,30,000 ರೂಪಾಯಿ ಆಗುತ್ತೆ 10 ಗ್ರಾಮಿಗೆ. ಅಂದರೆ ಇದು 22 ಕ್ಯಾರೆಟ್ದು ಹೇಳ್ತಾ ಇದ್ದೇನೆ ನಾನು. ಸೊ 24 ಕ್ಯಾರೆಟ್ದು 15,000 ಚಿಲ್ಲರೆ ಅಷ್ಟು ಇದೆ, 16,000ನೂ ಕೂಡ ದಾಟಿಲ್ಲ ಅದು. ಸೊ 15,000 ಚಿಲ್ಲರೆಯಷ್ಟು 1 ಗ್ರಾಮಿಗೆ 24 ಕ್ಯಾರೆಟ್ ಗೋಲ್ಡ್ ಇದೆ. ಸೊ ನಿಮಗೆ ತುಂಬಾ ಖುಷಿ ಆಗ್ತಾ ಇರ್ಬೋದು, ಇನ್ನೂ ಇಳಿಯುತ್ತೆ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಇನ್ನೂ ಇಳಿಯುತ್ತೆ, ವೆಯ್ಟ್ ಮಾಡಿ. ಹೀಗೆ ಅದಕ್ಕೆ ದುಡುಕಬೇಡಿ, ದುಡುಕಿ ತೊಗೊಳಕ್ಕೆ ಹೋಗಬೇಡಿ. ಸೊ 1 ಲಕ್ಷದವರೆಗೂ ಕೂಡ ಆಗುತ್ತೆ, ಆಗಿ ಅಲ್ಲಿ ನಿಲ್ಲುತ್ತೆ. ಸೊ ಈಗ ಎಲ್ಲ ಬಜೆಟ್ನು ಮಂಡಿಸಾಯಿತು, ಎಲ್ಲ ಆಯಿತು. ಸೊ ನಿಮಗೆಲ್ಲ ಏನು ಅಭಿಪ್ರಾಯ ಇದೆ, ಆಗುತ್ತೋ ಏನು ಅನ್ನೋದು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಈಗಿನ ಸದ್ಯದ ನೋಡಬೇಕಾದ್ರೆ ಬರೋಬ್ಬರಿ 8,000 ರೂಪಾಯಿ ಕಡಿಮೆ ಆಗಿದೆ. 24 ಕ್ಯಾರೆಟ್ ಮತ್ತು 22 ಕ್ಯಾರೆಟ್ ಎರಡೂ ಸೇರಿ ಹೇಳ್ತಾ ಇದ್ದಾರೆ. ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ, ಎಲ್ಲ ಎರಡೂ ಸೇರಿ ಈ ರೀತಿ ಕಡಿಮೆ ಆಗಿದೆ ಅಂತ ಹೇಳಿ. ಯಾಕಂದರೆ 18,000 ಮತ್ತು 17,000 ಅಲ್ಲಿವರೆಗೂ ಚಿನ್ನದ ದರ ಹೋಗಿಬಿಟ್ಟಿತ್ತು. ಸೊ ಹೀಗಾಗಿ ಈಗ ನೋಡಿದರೆ 13,000ಕ್ಕೆ ಬಂದು ನಿಂತಿದೆ. ಇನ್ನೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್, ನೋಡ್ತಾ ಇರಿ. ನಿಮಗೆಲ್ಲ ಏನು ಅನಿಸುತ್ತೆ? ಮತ್ತು ಈ ಚಿನ್ನ ಈಗ ನೀವು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಇನ್ನೂ ಕಡಿಮೆ ಆಗೋವರೆಗೂ ಸ್ವಲ್ಪ ಕಾಯಿರಿ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಚಿನ್ನ ತೊಗೋಬೇಕು ಅಂತ ತುಂಬಾ ಆಸೆ ಇದೆ ಅಂತ ಅಂದ್ಕೊಂಡಿರ್ತೀರ, ಒಬ್ಬೊಬ್ಬರು ತೊಗೋಬೇಕು ಅಂತ ಅಂತಿರ್ತೀರ. ಸೊ ಹೀಗಾಗಿ ಅವರಿಗೆ ನಾನು ಈ ಮಾಹಿತಿನ ಕೊಡೋಕ್ಕೆ ಬಂದಿದ್ದೆ ಅಷ್ಟೇ. ಸೊ ನಿಮಗೆ ಈ ವಿಡಿಯೋ ಏನಾದರೂ ಸ್ವಲ್ಪ ಮಟ್ಟಿಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching friends.